ಸಮಾಜದ ವರ್ಗದವ್ರಿಗೂ ಸಹ.
ಈ ಒಂದು ಕರ್ನಾಟಕ ಆರ್ಯವೈಶ್ಯ ಮಹಾಸಭೆ ನಮ್ಮ ಅಧ್ಯಕ್ಷರು ತಿಳಿ ಹೇಳಿದ ಹಾಗೆ ನೂರ ಹದಿನಾರು ವರ್ಷಗಳಿಂದ ಆರ್ಯವೈಶ್ಯ ಸಮಾಜಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದೆ. ಕೇವಲ ಸಮಾಜಕ್ಕೆ ಮಾತ್ರ ರೂಪಿಸ್ಕೊಂಡು ಏಳಿಗೆ ಸಾಧ್ಯ ಆಗೋದಿಲ್ಲ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ವರ್ಗದ ಜನಗಳಿಗೆ ಸಹಕಾರ ನೀಡಬೇಕು, ಸಹಾಯ ನೀಡಬೇಕು. ನಮ್ಮ ಕೈಯಲ್ಲಾದ ಒಂದು ಏನು ವಿದ್ಯಾಭ್ಯಾಸ ಏನಿದೆ, ಕಷ್ಟ ಕಷ್ಟದಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಏನಿದೆ, ಇದಕ್ಕೆಲ್ಲನೂ ಸಹಕಾರ ನೀಡಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ವಿಜಯನಗರದಲ್ಲಿ ವಾಸವಿ ಯುವಜನ ಸಂಘದ ವತಿಯಿಂದ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯ ಅಂಗಸಂಸ್ಥೆ ಇದು. ಅದರ ಮುಖಾಂತರ ಎಲ್ಲ ಕುಲಬಾಂಧವರು, ಅಂದರೆ ಕೇವಲ ಆರ್ಯವೈಶ್ಯರೇ ಮಾತ್ರ ಅಲ್ಲ, ಎಲ್ಲ ನಾಗರಿಕರೂ ಪದವೀಧರರು, ಯಾವುದೇ ಪದವಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಉಚಿತವಾಗಿ I A S ಮತ್ತು I P S ಪರೀಕ್ಷೆಗಳನ್ನು ತೆಗೆದುಕೊಳ್ಳೋದಕ್ಕೆ ಅವರಿಗೆ ಉಚಿತವಾಗಿ ತರಬೇತಿ ನೀಡ್ತಾ ಇದ್ದೇವೆ.
I A S
ಮತ್ತು ಅವರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮತ್ತು ಊಟ ಇಷ್ಟೆಲ್ಲ ಉಚಿತವಾಗಿರುತ್ತೆ.
ವಸತಿ
ಇದನ್ನು ನಮ್ಮ ಸಮಾಜದಿಂದ ವ್ಯವಸ್ಥೆ ಮಾಡಿದ್ರೂ ಸಾಮಾಜಿಕವಾಗಿ ಎಲ್ಲ ವರ್ಗದ ಜನಗಳಿಗೆ ಉಪಯೋಗ ಆಗಬೇಕು. ನಮ್ಮಲ್ಲಿ I A S I P S ಅಧಿಕಾರಿಗಳು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಬೆಳಿಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆಯಿಂದ ಮಹಾಸಭೆ ಇದೊಂದು ಬೃಹತ್ ಯೋಜನೆ ಹಮ್ಮಿಕೊಂಡಿದೆ. ಇದಕ್ಕೆ ನಿಮ್ಮ ಒಂದು ಸಹಕಾರ ನಾವು ಕೋರ್ತಾ ಈ ಒಂದು ಸೇವೆಯನ್ನು ಎಲ್ಲ ಪತ್ರಿಕೆಗಳಲ್ಲೂ ಮಾಧ್ಯಮಗಳಲ್ಲೂ ವಿತರಿಸಿ ಎಲ್ಲ ಪದವೀಧರರಿಗೆ ಇದೊಂದು ಸಹಕಾರ ಆಗಬೇಕು, ಅವರ ಒಂದು ವಿದ್ಯಾಭ್ಯಾಸ ಮುಂದುವರಿಬೇಕು ಅನ್ನೋ ಒಂದು ಉದ್ದೇಶದಿಂದ ಮಹಾಸಭೆ ಈ ಒಂದು ಮಹತ್ವಪೂರ್ಣ ಯೋಜನೆ ಹಮ್ಮಿಕೊಂಡಿದೆ. ಮತ್ತು ಇದೇ ಸಂದರ್ಭದಲ್ಲಿ ಈ ಒಂದು ನಮ್ಮ ಸಮಾಜದ ವಿಧವಾ ಮಾತೆಯರಿಗೆ, ಎಪ್ಪತ್ತೈದು ವರ್ಷ ಕಳೆದ ವಿಧವಾ ಮಾತೆಯರಿಗೆ ಪ್ರತಿ ತಿಂಗಳು ಸಾವಿರದ ಐನೂರು ರೂಪಾಯಿಗಳನ್ನು ಅವರ ಆಜೀವ ಪರ್ಯಂತ ನೀಡ್ತಕ್ಕಂಥ ಒಂದು ವಿಶೇಷವಾದ ಸೇವಾ ಯೋಜನೆ ಸರ್ಕಾರದಿಂದ ಏನು ನೀಡ್ತಾ ಇದೆ, ಅದೇ ರೀತಿಯಿಂದ ನಮ್ಮ ಸಮಾಜದಿಂದನೂ ಪ್ರತಿ ತಿಂಗಳು ಸಾವಿರದ ಐನೂರು ರೂಪಾಯಿಗಳ ಮಾಸಾಶನವನ್ನು ವಿಧವೆಯರಿಗೆ ನೀಡ್ತಾ ಬಂದಿದ್ದೇವೆ. ಅದರಲ್ಲಿ ಇವತ್ತು ಇಬ್ಬರು ವಿಧವೆಯರನ್ನು ನಾವು ಗುರುತಿಸಿದ್ದೇವೆ. ಅವರಿಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಆರ್ಯವೈಶ್ಯ ಮಹಾಸಭಾದ ವತಿಯಿಂದ ಆ ನಮ್ಮ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಯುತ ನಂಜುಂಡರಾಮಯ್ಯ ಶೆಟ್ಟಿರವರು ಅವರಿಗೆ ಪ್ರಥಮ ಚೆಕ್ಕನ್ನು ನೀಡಿ ಅವರಿಗೆ ಆಶೀರ್ವಾದ ಮಾಡಬೇಕು, ಅವರ ಕಷ್ಟದಲ್ಲಿ ನಾವು ಸಹಕಾರ ನೀಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಸರಸ್ವತಮ್ಮ ಅವರು ವೇದಿಕೆಗೆ ಆಗಮಿಸಬೇಕು.
ಪರಿಣಿತರಿರ್ತಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಇವರು ಟ್ರೈನಿಂಗ್ ಕೊಡುವಂಥ ಕಾರ್ಯಕ್ರಮ ಈಗಾಗಲೇ ಆರು ವರ್ಷದಿಂದ ತುಂಬ ಜನಕ್ಕೆ ಅನುಕೂಲ ಆಗಿದೆ.
ಹಾಂ ತಿಂಗಳಿಗೆ ತಮ್ಮೆಲ್ಲರಿಗೂ ಒಂದೊಂದು ಕಾಪಿ ಕೊಡ್ತೀವಿ. ತಾವು ದಯವಿಟ್ಟು ಇದನ್ನು ಸಹಕಾರ ಮಾಡಬೇಕು ಅಂತ.
ನೀವು ಸಹಕಾರ ಮಾಡಬೇಕು.
ಇದು ಜೂನ್ ತಿಂಗಳಲ್ಲಿ ಒಂದು ಮೌಖಿಕ ಪರೀಕ್ಷೆ ಇರುತ್ತೆ. ಇದರಲ್ಲಿ ಹಲವಾರು ವಿಷಯಗಳಿದೆ. ಇದನ್ನು ಒಂದ್ಸಲಿ ತಮಗೆ ಓದೋದಕ್ಕೆ. ವಿಜಯನಗರ ಬಡಾವಣೆಯಲ್ಲಿ ತರಗತಿಗಳನ್ನು ನಡೆಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದಲ್ಲಿ ಯು ಪಿ ಎಸ್ ಸಿ ಪರೀಕ್ಷೆ ಬರೆಯಲು ಆಸಕ್ತ ವಿದ್ಯಾರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದರಲ್ಲಿ ಒಂದನೇ ಕಂಡೀಷನ್ನು, ಯಾವುದೇ ಪದವೀಧರರು ಯು ಪಿ ಎಸ್ ಸಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಅವಕಾಶವಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೆಯುವ ಯು ಪಿ ಎಸ್ ಸಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವ ಆಸಕ್ತ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ ಇರುತ್ತೆ. ಇಲ್ಲಿ ನಡೆಸುವ ಎಲ್ಲ ತರಗತಿಗಳು ಸಂಪೂರ್ಣ ಉಚಿತವಾಗಿರುತ್ತೆ. ಯಾವುದೇ ಸಮುದಾಯದ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯ ನಿಯಮಾನುಸಾರ ಪ್ರವೇಶವನ್ನು ಪಡೆಯಲು ಅವಕಾಶ ಇದೆ. ಪ್ರವೇಶಾಸಕ್ತ ವಿದ್ಯಾರ್ಥಿಗಳು ವಾಸವಿ ಅಕಾಡೆಮಿಯು ನಡೆಸುವ ಸಾಮಾನ್ಯ ಪರೀಕ್ಷೆಯಲ್ಲಿ ಭಾಗವಹಿಸಿ ಉತ್ತೀರ್ಣರಾಗಬೇಕಾಗಿರುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಎರಡು ಮೂರು ದಶಕಗಳಿಂದ ತರಬೇತಿ ನೀಡುತ್ತಿರುವ ಅನುಭವಿಗಳು, ಪರಿಣಿತರು ಆದ ಶಿಕ್ಷಕ ವೃಂದವನ್ನು ಅಕಾಡೆಮಿ ಹೊಂದಿದೆ. ಹಲವಾರು ಮಾಜಿ ಹಾಗೂ ಹಾಲಿ I A S ಅಧಿಕಾರಿಗಳು ಇಲ್ಲಿನ ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿಯನ್ನು ತರಬೇತಿಯನ್ನು ನೀಡುತ್ತಾ ಬಂದಿರುತ್ತಾರೆ. ತರಬೇತಿಯ ಅವಧಿ ಆರು ತಿಂಗಳು ಮಾತ್ರ. ಈ ಮೇಲಿನ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ವಾಸವಿ ಅಕಾಡೆಮಿ ನಡೆಸುವ ಯು ಪಿ ಎಸ್ ಸಿ ತರಗತಿಗಳಿಗಾಗಿ ಸೇರಬಯಸುವ ವಿದ್ಯಾರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಜೂನ್ ಇಪ್ಪತ್ತರವರೆಗೂ ಅವಕಾಶ ಇದೆ ಇದಕ್ಕೆ. ಜೂನ್ ಇಪ್ಪತ್ತು ಲಾಸ್ಟ್ ಡೇ ಇದೆ. ನೀವು ಆ ಒಂದು ಡೇಟ್ನ ಅವರಿಗೆ ತಿಳಿಸ್ಬೇಕು. ಈ ಒಂದು ಸ್ಕ್ಯಾನರ್ ಇದೆ, ತಾವುಗಳು ಇದನ್ನು ಇದು ಮಾಡಿಕೊಂಡ್ರೆ ಮಿಕ್ಕ ಒಂದು ಡೀಟೇಲ್ಸ್ ಎಲ್ಲ ಎಲ್ಲ ವಿದ್ಯಾರ್ಥಿಗಳಿಗೂ ಸಿಗೋ ಥರ ಆಗುತ್ತೆ. ಜೂನ್ ಇಪ್ಪತ್ತು ಕಡೆ ದಿನ ಇರುತ್ತೆ.
ಸರ್, ಈಗ
ಪ್ರತಿಭಾ ಪುರಸ್ಕಾರವನ್ನು ನಮ್ಮ ಮಹಾಸಭೆ ಕಡೆಯಿಂದ ಏರ್ಪಾಡು ಮಾಡ್ತಾ ಇದೆ.
ಈ ಸಲ
ಸುಮಾರು ಸಾವಿರದ ಮುನ್ನೂರೈವತ್ತು ಜನ ತೊಂಬತ್ತು ಶೇಕಡ ತೊಂಬತ್ತರ ಮೇಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ನಡೆಸುವಂಥ ಒಂದು ವ್ಯವಸ್ಥೆಯನ್ನು ನಡೀತಾ ಇದೆ.
ಈ ಸಲ ಚಿಕ್ಕಬಳ್ಳಾಪುರ ಈ ಸಲ ಚಿಕ್ಕಬಳ್ಳಾಪುರ.
ಹಾಗೆ ಇಟ್ಕೊಳ್ಳಿ. ಅಲ್ಲೇ ಇರಿ ಸರ್.